ಜಾತಿ ತಾರತಮ್ಯ ನಿಂದನೆ ಆರೋಪ, ಪ್ರಾಂಶುಪಾಲರ ವಿರುದ್ಧ ವಿದ್ಯಾರ್ಥಿಗಳ ಪ್ರತಿಭಟನೆ. ಶಾಲೆಗೆ ಮೂಲಸೌಕರ್ಯ ಒದಗಿಸುವಲ್ಲಿ ವಿಫಲವಾಗಿರುವ ಪ್ರಾಂಶುಪಾಲರು ಜಾತಿ ತಾರತಮ್ಯ ಮಾಡುತ್ತಿದ್ದು, ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ ಎಂದು ಆರೋಪಿಸಿ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದರು. ಪ್ರಾಂಶುಪಾಲರಾದ ಗೀತಾ ಕಾಪ್ಸೆ ವಿರುದ್ಧ ನಡೆದ ಪ್ರತಿಭಟನೆಯಲ್ಲಿ ಬಾಲಕರು ಮತ್ತು ಬಾಲಕಿಯರು ಭಾಗವಹಿಸಿದ್ದರು. ಶಾಲೆಯಿಂದ ನವನಗರ ಪೊಲೀಸ್ ಠಾಣೆವರೆಗೂ ಪ್ರತಿಭಟನಾ ಮೆರವಣಿಗೆ ನಡೆಸಲಾಯಿತು. ಪ್ರಾಂಶುಪಾಲರನ್ನು ಕೂಡಲೇ ವರ್ಗಾವಣೆ ಮಾಡಬೇಕೆಂದು ವಿದ್ಯಾರ್ಥಿಗಳು ಒತ್ತಾಯಿಸಿದರು. ಬ್ಲಾಕ್ ಶಿಕ್ಷಣಾಧಿಕಾರಿ ಎಂಎಸ್ ಬಡದಾನಿ ಶಾಲೆಗೆ ಭೇಟಿ ನೀಡಿ ದೂರುಗಳನ್ನು ಸ್ವೀಕರಿಸಿದರು. ಪರಿಸ್ಥಿತಿ ಶಾಂತಗೊಳಿಸುವ ನಿಟ್ಟಿನಲ್ಲಿ ಅಧಿಕಾರಿಗಳು ಕಾರ್ಯೋನ್ಮುಖರಾಗಿದ್ದು, ಪ್ರಾಂಶುಪಾಲರ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿದರು. ಶಾಲೆಯಲ್ಲಿ ಶುದ್ಧ ಕುಡಿಯುವ ನೀರು ಇಲ್ಲ, ತರಗತಿ ಕೊಠಡಿಗಳಲ್ಲಿ ಸರಿಯಾದ ಗಾಳಿ ಮತ್ತು ಶೌಚಾಲಯ ಇಲ್ಲದೆ ನೈರ್ಮಲ್ಯದ ಕೊರತೆ ಹೆಚ್ಚಾಗಿದೆ. ಮೊಟ್ಟೆ, ಬಾಳೆಹಣ್ಣಿನ ಕಳಪೆ ವಿತರಣೆ ಸೇರಿದಂತೆ ಮಧ್ಯಾಹ್ನದ ಊಟದ ಯೋಜನೆಯಲ್ಲಿ ಅಕ್ರಮಗಳ ಬಗ್ಗೆಯೂ ವಿದ್ಯಾರ್ಥಿಗಳು ದೂರು ನೀಡಿದರು.
ಮಕ್ಕಳಿಗೆ ಸರ್ಕಾರ ಅನುದಾನ ಕೊಡೋದು ಸಾಕಷ್ಟು. ಏನಪ್ಪಾ ಅಂದ್ರೆ ಮಕ್ಕಳಿಗೆ ಸರಿಯಾದ ಬೆಳಕು ಕೊಡಬೇಕು, ಶಿಕ್ಷಣ ಕಿಟಕಿ ಬಾಗಿಲು, ಊಟ ಎಲ್ಲ ವ್ಯವಸ್ಥಿತವಾಗಿ ಕೊಡ್ಬೇಕು ಅಂತ ಸರ್ಕಾರ ಒಂದು ಉದ್ದೇಶ ಐತೆ. ಆ ಉದ್ದೇಶ ಏನಪ್ಪಾ ಅಂದ್ರೆ ಇವತ್ತು ಸರ್ಕಾರ ಅಂದ್ರೆ ಜಿಲ್ಲಾಡಳಿತ, ಜಿಲ್ಲಾಡಳಿತ ಅಂದ್ರೆ DDPI, BO ಇವ್ರು ಯಾರು ಏನಪ್ಪಾ ಅಂದ್ರೆ ಕನ್ನಡ ಶಾಲೆಗಳನ್ನು ನಾಶ ಮಾಡಬೇಕು, ಪ್ರೈವೇಟ್ ಅಂದ್ರೆ ನಾವು ಪರ್ಮಿಷನ್ ಕೊಡ್ಬೇಕು.
ಹ್ಮ್.
ಇವತ್ತೇನಾಗ್ಬಿಟ್ಟು ಅಂದ್ರೆ ರಾಜ್ಯದೊಳಗೆ ಸಾಲಿ ಸಾವಿರಾರು ಶಾಲೆಗಳು ಇವತ್ತು ಬಂದಾಗ್ಬಿಟ್ಟು ಪ್ರೈಮರಿ ಸ್ಕೂಲ್ಗಳು. ಇವತ್ತು DDPI ಮತ್ತು ಅಧಿಕಾರಿಗಳು ಏನಪ್ಪ ಪ್ರೈವೇಟ್ ಶಾಲೆ ಕೊಟ್ಟು ಕೊಟ್ಟು ಇಂಥ ಮಕ್ಕಳಿಗೆ ತೊಂದರೆ ಮಾಡ್ಕೋತಾರೆ. ಏನಪ್ಪಾ ಅಂದ್ರೆ ಇವತ್ತು ಬಿಹಾರ್ ಮತ್ತು ಉತ್ತರ ಪ್ರದೇಶದಾಗ ಏನು ಪರಿಸ್ಥಿತಿ ಐತಿ ಜನರದು, ಇಲ್ಲಿ ಶಾಲಿ ಕಲಿಯೋ ಸಣ್ಣ ಮಕ್ಕಳ ಪರಿಸ್ಥಿತಿನ ಹಂಗೈತಿ.
ಇಲ್ಲಿ
ಆ ರೀತಿ ಅವ್ರಿಗೆ ಏನಪ್ಪಾ ಅಂದ್ರೆ ಅವ್ರೇನು ಸ್ವಲ್ಪ ಅಂದ್ರೆ ನಿಮ್ಮ ಮ್ಯಾಗ ಚಪ್ಪಲಿಟ್ಟು ಗ್ರೌಂಡ್ ತುಂಬ ಓಡ್ಸಾಡುವಂಥ ಸ್ಥಿತಿ ನಿರ್ಮಾಣ ಆಗೈತಿ. ಮತ್ತು ಓದ್ಬೇಕಂದ್ರೆ ನೀರು ಕುಡಿಬೇಕಂದ್ರೆ ಭಾಳ ತಾವು ಫಿಲ್ಟರ್ ನೀರು ಕುಡಿತಾರೆ. ಇವತ್ತು ಎಲ್ಲ ಶಾಲೆ ಒಳಗೆ ಫಿಲ್ಟರ್ ನೀರು ಕೊಡ್ಬೇಕು ಅಂತ ರೂಲ್ಸ್ ಐತಿ. ರೂಲ್ಸ್ ಇದ್ರೆ ಇವತ್ತು ಟ್ಯಾಂಕ್ ಐತಿ, ನಾವು ನೀವು ಬೇಕಾದ್ರೆ ಟ್ಯಾಂಕ್ ನೋಡ್ಕೊಂಬರ್ರಿ, ನೀರಿನ ಟ್ಯಾಂಕ್ ಐತಿ, ಬಾಲುಗಳು ಅದಾವ, ಅವನ ಮಕ್ಕಳಿಗೆ ಕೊಡ್ಸಾಕತ್ತಾರ. ಅದಕ್ಕೆ ಈ ಕಾಲ್ರಾ ಪ್ಲೇಗು ಬಂದು ಎಲ್ಲ ಸರ್ವನಾಶ ಆಗತೈತಿ. ಮತ್ತು ಇವತ್ತೇನಪ್ಪ ಜಿಲ್ಲಾಡಳಿತ ಎಚ್ಚರದಿಂದ ಇರ್ಬೇಕು. ಇವತ್ತು ಜಿಲ್ಲಾಡಳಿತ ಏನು ಮಾಡಾಕ್ತಾ ಇರ್ಲಿ ಕೆಲಸ. ನಾ DC ಅದೀನಿ, SP ಅದೀನಿ, DDP ಅದೀನಿ, ಉಸ್ತುವಾರಿ ಮಂತ್ರಿ ಅದೀನಿ. ಯಾಕೆ ಉಸ್ತುವಾರಿ ಮಂತ್ರಿ ಬೇಕು? ಪ್ರೈಮರಿ ಸ್ಕೂಲ್ ನಮ್ಮ ಸರ್ಕಾರಿ ಸ್ಕೂಲ್ಗಳು ರಕ್ಷಣೆ ಮಾಡಲಿಲ್ಲ ಅಂದ್ರೆ ಇವ್ರು ಯಾವ ಸೀಮೆ ಉಸ್ತುವಾರಿಗಳು ಇವರು?
ಅಲ್ಲ, ಮುಖ್ಯವಾಗಿ ಇವತ್ತಿನ ಇಲ್ಲಿ 42ನೇ ಸೆಕ್ಟರ್ನಲ್ಲಿರ್ತಕ್ಕಂಥ ಸ್ಕೂಲ್ನೊಳಗೆ ಏನೇನಾಯಿತು?
ಇವತ್ತು ನಾವು ಮುಂಜೆ ಬಹುಶಃ ಅವರು ಒಂದು 8-10 ದಿವಸದಿಂದ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಡ್ಬೇಕಾದ್ರೆ ಇಲ್ಲಿ ಕಂಪ್ಲೇಂಟ್ ಆಗಿಲ್ಲ. ನಿನ್ನೆ BO ಕೊಟ್ರ, ಮನೆ ಅಚ್ಚಿ ಒಂದು ತಿಂಗಳಿಂದ BO report ಹಾಕ್ಯಾನ. ರಿಪೋರ್ಟ್ ಆದರೂ ಅವ್ರು BO ಕೇಳಿದೆ, ಮತ್ತು ರಿಪೋರ್ಟ್ ಹಾಕಿದ್ರು ಸಸ್ಪೆಂಡ್ ಯಾಕಾಗಿಲ್ಲ, ಆಕಿನ ಟ್ರಾನ್ಸ್ಫರ್ ಯಾಕೆ ಮಾಡಿಲ್ಲ ಅಂತ ಕೇಳ್ಕೂಡಲೇ ನಮಗೆ ಅಧಿಕಾರ ಇಲ್ಲ ಅಂತ, ಆ ಕಮಿಷನರ್ಗೆ ಅಧಿಕಾರ ಐತೆ ಅಂತ ಹೇಳ್ತಾರೆ ಅವರು.
ಹ್ಮ್.
ಅಂದ್ರೆ ಮತ್ತೆ ಕಮಿಷನರ್ಗೆ ಅಧಿಕಾರ ಇದ್ರೆ ಮತ್ತೆ ಇಷ್ಟು ರಿಪೋರ್ಟ್ ಬರ್ಕೊಂಡು ಹೋಗೋಣ ನೀವು ಹೋಗಂತ ನಾವು ಕಳಿಸಿಬಿಟ್ಟೆ ಅವನ್ನ. ಕಳಿಸಿ ಮಕ್ಕಳನ್ನ ತಂದು ಇಲ್ಲಿ ಪ್ರಕರಣ ದಾಖಲು ಮಾಡ್ಸಕ್ಕೆ ಹಚ್ಚಿದ್ವಿ.
ಯಾರಿಂದ ತೊಂದರೆ ಆಗ್ತೈತಿ ಏನು?
ಪ್ರಿನ್ಸಿಪಾಲ್ HM Kapse ಅನ್ನುವಂಥವ್ರು, ಅವರಿಂದ ಇದು ತೊಂದರೆ ಆಗೈತೆ. ಅಲ್ಲೆಲ್ಲ ಮತ್ತೆ ಟೀಚರ್ಗಳು ಕೇಳಿದ್ವಿ, ಇಲ್ರಿ ಮಕ್ಕಳು ಭಾಳ ಬುದ್ಧಿವಂತಾರೆ, ಶಾನೆ ಇರ್ದಾರ, ಏನು ಸಮಸ್ಯೆ ಇಲ್ಲ, ಅವರು ಅಭಿಪ್ರಾಯಗಳು ಮಾಸ್ತರ್ ಬಗ್ಗೆ ಏನಿಲ್ಲ.
ಅಡಿಗೆ ಮಾಡೋರು ಏನಾದ್ರ ಅವರು ಅಡಿಗೆಯವ್ರ ಬಗ್ಗೆ ಇಲ್ಲ. ಆಕಿ HM ಬಂದಾಗೊಮ್ಮೆ 12 ಗಂಟೆಗೆ ಬರ್ತಾರಂತ, 3 ಗಂಟೆಗೆ ಹೋಗಿ ಬಿಡ್ತಾರಂತ, ಹೋಗಿ ತೊಂದರೆ ಕೊಟ್ಕೋತ ಕೂತ್ ಬಿಡ್ತಾರಂತ ಅವ್ರಿಗೆ. ನೀವು ಸರಿಯಾಗಿ ಏನಾರು ನಮ್ದು ಏನಾರು ವಿರುದ್ಧ ಮಾಡಿದ್ರಂದ್ರೆ ನಿಮ್ಮ ಎಕ್ಸಾಮ್ದಾಗ ಇಂಟರ್ನಲ್ ಮಾರ್ಕ್ಸ್ಗಳು ಕಟ್ ಮಾಡ್ತೀನಿ ಅಂತ ಧಮಕಿ ಹಾಕ್ತಾರೆ ಮಕ್ಕಳಿಗೆ.
ಜಾತಿ ನಿಂದನೆ ಅದು ಮಾಡ್ತಾರ?
ಜಾತಿ ನಿರ್ಣಯಕರು ಪ್ರತಿಯೊಬ್ಬರಿಗೆ ಹೊಲೆಯರು, ಮಾದ್ರು, ಲಂಬಾಣಿ ಅನ್ನುವಂಥ ಪದ ಬಳಸ್ತಾರ. ಮಕ್ಕಳು ಹೇಳ್ತಾರೆ, ನಾ ಹೇಳಕತ್ತಿಲ್ಲ. ಈ ನಾ ಹೇಳಕ ಪರಶುರಾಮ ಇಲಾಖೆ ಸಂಘಟನೆ ಹೋದಾನ, ಅದಕ್ಕೆ ಅವ ಅದನ್ನ ಜಾತಿ ಕಂಪ್ಲೀಟ್ ಮಾಡಕ್ ಬಂದಾನ ಅಂತ ಹೇಳ್ತಾರೆ ಕೆಲವು ಜನ. ಅದಕ್ಕೆಲ್ಲ ಮಕ್ಕಳು ಹೇಳ್ತಾರ, ಆ ಮಕ್ಕಳು ಕೇಳಿ ನಾ ಹೇಳಕತ್ತೀನಿ.
ಈಗ FIR ಮಾಡ್ಸಿರಿ, ಏನಾಗ್ಬೇಕಂತ FIR ಆಯ್ತಾ?
ಅದಕ್ಕೆ FIR ಮಾಡಿದಾಕಿನ ಬಂಧನ ಆಗ್ಬೇಕು, ಅರೆಸ್ಟ್ ಆಗ್ಬೇಕು, ಅರೆಸ್ಟ್ ಮಾಡಬೇಕು. ಅದಕ್ಕೆ ಇವತ್ತು DSP ಅವ್ರು ಬಂದಾರೆ, CP ಅವ್ರು ಬಂದಾರೆ. ಈ DSP ಅವ್ರಿಗೆ ಅಧಿಕಾರಿ ಇಲ್ಲ, CRCL ಅಂತ ಒಂದು ಹೊಸ ಸ್ಟೇಷನ್ ಮಾಡ್ಯಾರ SC ST ಅವ್ರಿಗೆ. ಇವ್ರು FIR ಮಾಡೋದು ಅಷ್ಟೇ, ಅದರ ತನಿಖೆ ಬೇರೆ ಇಲಾಖೆ ನಡೀತದೆ.
ಈಗ ದೂರು ಏನಂತ ಬರ್ದಿರಿ ಸರ್? ಅದು ಜಾತಿ ನಿಂದನೆ ಅಂತ ಬೇರೆ ಬೇರೆ ಬೇರೆ.
ಅದೇ ಅಲ್ಲಿ ಜಾತಿ ನಿಂದನೆ ಬರ್ತೀವಿ, ಜಾತಿ ನಿಂದನೆ ಮತ್ತು ಮಕ್ಕಳಿಗೆ ತೊಂದರೆ.